Karunadu Vandane YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೂ ಹೊಸದಾಗಿ ನೋಡ್ತಿರೋ ವೀಕ್ಷಕರಿಗೆ ಕಳಕಳಿಯ ವಿನಂತಿ ಏನಂದರೆ, ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ daily new updates related jobs ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಂಬಲಿಸಿ ಫ್ರೆಂಡ್ಸ್. ನಿಮ್ಮ ಬೆಂಬಲ ಅತ್ಯಮೂಲ್ಯವಾಗಿದೆ. Thank you. Hi, ನಮಸ್ತೆ ವೀಕ್ಷಕರೇ. ರಾಷ್ಟ್ರೀಯ ವೃತ್ತಿ ಸೇವೆ, ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ ಇವರ ಯೋಜನೆ ಅಡಿಯಲ್ಲಿ ಕೆಲವು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಅದರ ವಿವರಗಳನ್ನು ನೋಡೋದಾದರೆ, ಉದ್ಯೋಗಗಳ ಒಟ್ಟು ಸಂಖ್ಯೆಯಲ್ಲಿ 700 ಇದೆ. ಸಂಬಳ ಬಂದು 25,000ದಿಂದ 65,000ದವರೆಗೆ ಇಲ್ಲಿದೆ. ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕವನ್ನು ನೋಡೋದಾದರೆ, ಇಲ್ಲಿ 31 ಜನವರಿ 2025 ಕೊನೆಯ ದಿನಾಂಕವಾಗಿದೆ. ಸೊ ಇಲ್ಲಿ ಕಂಪ್ನಿಯ ಹೆಸರು ನೋಡೋದಾದರೆ ACI aviation private limited. ಕೆಲಸದ ಸ್ವರೂಪ ಶೀರ್ಷಿಕೆ ನೋಡೋದಾದರೆ, ground staff, air ticketing, air hostess ಫ್ರೆಷರ್ಗಾಗಿ ನೇಮಕಾತಿ. ಅಂದರೆ ಇದರಲ್ಲಿ ಗ್ರೌಂಡ್ ಸ್ಟಾಫಲ್ಲಿ ಏರ್ ಟಿಕೆಟ್ನ ಇಶ್ಯೂ ಮಾಡೋಕ್ಕೆ ಹಾಗೂ ಅದೇ ರೀತಿ ಏರ್ಪೋರ್ಟ್ನ ಸಂಬಂಧಪಟ್ಟಂತೆ ಏರ್ ಫ್ಲೈಟ್ಗಳಲ್ಲಿ ಏರ್ ಹಾಸ್ಟೆಸ್, ಅಂದರೆ ಗಗನ ಸಖ ಸಖಿಯರಿಗೆ ಇಲ್ಲಿ ಅವಕಾಶವಿರುತ್ತೆ. ಸೊ ಅವರ ಕಾಂಟ್ಯಾಕ್ಟ್ ನಂಬರ್ನು ಸಹ ಕೊಟ್ಟಿದ್ದಾರೆ, 6291134889. ಇದಕ್ಕೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಾವು ಪಡೆಯಬಹುದು. ಸಂಸ್ಥೆಯ ಪ್ರಕಾರ ಅಂದರೆ ಇದೊಂದು ಕಂಪ್ನಿಯಾಗಿದೆ. ವಲಯ ನೋಡೋದಾದರೆ ಸಾರಿಗೆ ಮತ್ತು ಸಂಗ್ರಹಣೆಗೆ ಸಂಬಂಧಪಟ್ಟಂತೆ ಇದರ ಸ್ವರೂಪವಾಗಿದ್ದು, ಇಲ್ಲಿ ಉದ್ಯೋಗದ ವಿವರಗಳನ್ನು ನೋಡೋದಾದರೆ, airport ground staff, cabin crew, cargo flight attendant, ಇದಕ್ಕೆ ಹುದ್ದೆಗಳನ್ನು ಆಹ್ವಾನಿಸಲಾಗಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ತಾವು ತಮ್ಮ ರೆಸ್ಯೂಮ್ನ ಇವರ ಒಂದು ವಾಟ್ಸಪ್ ನಂಬರಿಗೆ ತಾವು ಕಳಿಸಬೇಕಾಗ್ತದೆ. ಆ ನಂಬರ್ನ ನೋಡಿ, 6291134889. ಇದಕ್ಕೆ ನಿಮ್ಮ ರೆಸ್ಯೂಮ್ನ ಕಳಿಸಿ. ತದನಂತರ ನಿಮಗೆ ನೇರ ಸಂದರ್ಶನಕ್ಕೆ ಅವರು ಕರೆದರೆ ಕೋಲ್ಕತ್ತಾಕ್ಕೆ ತಾವು ಭೇಟಿ ನೀಡಿ ಡೈರೆಕ್ಟ್ ಇಂಟರ್ವ್ಯೂನ ಕೊಡಬೇಕಾಗುತ್ತದೆ. ಉದ್ಯೋಗ ಸ್ಥಳ ಅಂದರೆ ಇದು pan India, all over India ಇದು ನಿಮಗೆ ಉದ್ಯೋಗ ಇಲ್ಲಿ ದೊರೆಯಲಿದೆ. ಸೊ ಅರ್ಜಿಗೆ ಆಹ್ವಾನಿಸಲಾಗಿದ್ದು, ವಿದ್ಯಾರ್ಥಿಯನ್ನು ಅವರು ನೇಮಿಸಿದ್ದಾರೆ. ಯಾವುದು ಅನ್ನೋದನ್ನು ನೋಡಿದ್ರೆ, 10ನೇ ತರಗತಿ, 12ನೇ ತರಗತಿ ಮತ್ತು ಪದವಿ ಪಡೆದವರು ಸಹ ಇಲ್ಲಿ ಈ ಉದ್ಯೋಗಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ವಯೋಮಿತಿ ನೋಡೋದಾದರೆ 18 ವರ್ಷದಿಂದ 38 ವರ್ಷಗಳು ಅವರಿಗೆ ಇರಬೇಕು. ಜೊತೆಗೆ ಕೆಲವು ಅವರು ಅರ್ಹತೆಗಳನ್ನು ಕೇಳ್ತಾ ಇದ್ದಾರೆ. ಉತ್ತಮ ಸಂವಹನ ಕೌಶಲ್ಯ, ಅಂದರೆ ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿ ಬರಬೇಕು. ಜೊತೆಗೆ ಅಟ್ರಾಕ್ಟಿವ್ ಪರ್ಸನಾಲಿಟಿ ಇರಬೇಕು. ಜೊತೆಗೆ ಉದ್ಯೋಗ ಸ್ಥಳ ನೋಡಿದ್ರೆ ಅಖಿಲ ಭಾರತ, ಅಂದರೆ ಆಲ್ ಓವರ್ ಇಂಡಿಯಾ ನಿಮಗೆ ಇಲ್ಲಿ ಉದ್ಯೋಗಗಳು ದೊರೆಯಲಿವೆ. ಸೊ ಅವರು ಕೆಲವೊಂದು ಸೌಲಭ್ಯಗಳನ್ನು ನಿಮಗೆ ಇಲ್ಲಿ ನೀಡ್ತಾರೆ. ಸೊ ಅದನ್ನು ಏನು ಅನ್ನೋದನ್ನು ನೋಡೋದಾದರೆ, ಕ್ಯಾಬ್ ಸರ್ವಿಸ್, ಅಂದರೆ ನೀವು ಇರುವ ಸ್ಥಳದಿಂದ ಉದ್ಯೋಗದ ಸ್ಥಳಕ್ಕೆ ಹೋಗಲು ಬರಲು ಕ್ಯಾಬ್ನ ವ್ಯವಸ್ಥೆ ಕೂಡ ಅವರು ಕೊಡ್ತಾರೆ. ಜೊತೆಗೆ ಊಟದ ವ್ಯವಸ್ಥೆ ಇದೆ. ಲಿವಿಂಗ್ ಅಂದರೆ ಇರಲು ಸಹ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಜೊತೆಗೆ PF ಸಹ ಇಲ್ಲಿ ದೊರೆಯುತ್ತಿದೆ. ಜೊತೆಗೆ ವೈದ್ಯಕೀಯ ವಿಮೆಯೂ ಸಹ ಇರುತ್ತೆ. ಜೊತೆಗೆ ESI ಸೌಲಭ್ಯನೂ ಸಹ ಇಲ್ಲಿ ಕೊಡ್ತಾರೆ. 8 ಗಂಟೆಗಳ ಕಾಲ ಕರ್ತವ್ಯ ಸಮಯ, ಅಂದರೆ ನಿಮ್ಮ ಡ್ಯೂಟಿ 8 ಅವರ್ಸ್ ಇಲ್ಲಿ ಇರುತ್ತೆ. ಜೊತೆಗೆ ಕೆಲಸದ ದಿನಗಳು ನೋಡಿದ್ರೆ 5 ದಿನ ನಿಮಗೆ ಇಲ್ಲಿ ಕೆಲಸ ಇರುತ್ತೆ. ಜೊತೆಗೆ ಓವರ್ ಟೈಮಿಂಗು ಸಹ ನೀವು ಮಾಡ್ಬೋದು ಇಲ್ಲಿ. ಸ್ಥಳ ಬಂದು ಸಂದರ್ಶನಕ್ಕೆ ಕೋಲ್ಕತ್ತಾ, ಇಲ್ಲಿ ನೀವು ಭೇಟಿ ನೀಡಬೇಕು. ನಿಮ್ಮ ರೆಸ್ಯೂಮ್ನ ಇವರ ಒಂದು ವಾಟ್ಸಪ್ ನಂಬರಿಗೆ ಕಳಿಸಬೇಕಾಗುತ್ತೆ. ಸೊ ಅದನ್ನು ನಾನು ಮೇಲ್ಗಡೆ ತಿಳಿಸಿದ್ದೀನಿ ನಿಮಗೆ. ಇಲ್ಲೂ ಸಹ ಮೆನ್ಷನ್ ಮಾಡಿದ್ದಾರೆ ನಂಬರು. ಸೊ ಅದೇ ರೀತಿ ಇಲ್ಲಿ ಅಗತ್ಯವಿರೋ ಅರ್ಹತೆ ಮಿನಿಮಮ್ ಅಂದರೂ 12ನೇ ಕ್ಲಾಸ್ ಪಾಸ್ ಆಗಿರಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಅನುಭವ ನೋಡಿದ್ರೆ 0 ಟು 1, ಅಂದರೆ ಇಲ್ಲಿ ಅನುಭವ ಫ್ರೆಷರ್ ಇದ್ರೂ ಸಹ ನಡೆಯುತ್ತೆ ಅಥವಾ ಒಂದು ವರ್ಷ ಇದ್ದರೂ ಅನುಭವ ಇಲ್ಲಿ ನಡೆಯುತ್ತೆ. ಜೊತೆಗೆ ಉದ್ಯೋಗದ ಸ್ಥಳಗಳು, ನಿಮಗೆ ಎಲ್ಲಿ ಉದ್ಯೋಗಗಳು ದೊರೆಯಲಿವೆ ಅನ್ನೋದನ್ನು ನೋಡೋದಾದರೆ, ಪಾಟ್ನಾ, ಕಮ್ರೂಪ್ ಮಹಾನಗರ, ಕೋಲ್ಕತ್ತಾ, ರಾಂಚಿ, ಕಟಕ್, ಇಲ್ಲಿ ನಿಮಗೆ ಉದ್ಯೋಗಗಳು ದೊರೆಯುತ್ತವೆ. ಸೊ ಇನ್ನೊಮ್ಮೆ ಇಲ್ಲಿ ಸಂಬಳದ ಬಗ್ಗೆ ಉಲ್ಲೇಖವನ್ನು ಮಾಡಿದ್ದಾರೆ. 25,000ದಿಂದ 65,000ದವರೆಗೆ ನಿಮಗೆ ಮಾಸಿಕ ವೇತನ ಇಲ್ಲಿ ದೊರೆಯಲಿದೆ. ಸೊ ಇದಕ್ಕೆ ಅಪ್ಲೈ ಮಾಡಲು 7 ದಿನ, ವಾರದ 7 ದಿನಗಳು ಸಹ ಇಲ್ಲಿ ಲಭ್ಯವಿದೆ. ಯಾವುದೇ ರೀತಿಯ ರಜೆ ಅಂತ ಯಾವುದು ಇಲ್ಲಿ ಮೆನ್ಷನ್ ಮಾಡಿಲ್ಲ. ವಾರದ 7 ದಿನಗಳಲ್ಲಿಯೂ ಸಹ ನೀವು ಈ ಹುದ್ದೆಗೆ ಅರ್ಜಿಯನ್ನು ಅಥವಾ ನೇರ ಸಂದರ್ಶನವನ್ನು ತಾವು ಪಡೆಯಬಹುದಾಗಿದೆ. ಸೊ ಇಲ್ಲಿ ಎಲ್ಲರಿಗೂ ಇಲ್ಲಿ ಉದ್ಯೋಗಗಳು ಲಭ್ಯವಿದೆ. General, OBC, others, SC, ST ಇವರೆಲ್ಲರೂ ಸಹ ಇಲ್ಲಿ ಈ ಉದ್ಯೋಗವನ್ನು ಪಡೆಯಬಹುದಾಗಿದೆ. 700 ಹುದ್ದೆಗಳು ಇಲ್ಲಿ ಲಭ್ಯವಿದೆ ಅಂತ ಮತ್ತೊಮ್ಮೆ ಉಲ್ಲೇಖ ಮಾಡಿದ್ದಾರೆ. ಸೊ ಇಲ್ಲಿ ಕೆಲವನ್ನ ಆದ್ಯತೆ ವಯಸ್ಸಿಗೆ ತಕ್ಕಂತೆ ಇಲ್ಲಿ ಕೊಟ್ಟಿದ್ದಾರೆ. 15 ಜನವರಿ 2025ಕ್ಕೆ 18ರಿಂದ 36 ವರ್ಷ ನಿಮ್ಮ ವಯಸ್ಸು ಇರಬೇಕು ಅಂತ ಇಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ. ಸೊ ಇದಿಷ್ಟು. ಜೊತೆಗೆ ಇವರ ನಂಬರ್ನ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ತಾವು ವಾಟ್ಸಪ್ ಕೂಡ ಮಾಡ್ಬೋದು. HR Zara ಅಂತ, 6291134899. So.